ಒಂದಾಗಿರ್ಬೇಕಾಗುತ್ತೆ. ಒಳ ಹೊರಗೆ ಒಂದಾದಾಗ ಆತ ತನ್ನ ಆರೋಗ್ಯವನ್ನು ಕಾಪಾಡ್ತಾನೆ, ಪ್ರಕೃತಿಯ ಆರೋಗ್ಯವನ್ನು ಕಾಪಾಡ್ತಾನೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡಲಿಕ್ಕೆ ಬಾಹ್ಯವಾಗಿ ಬಹಳ ಸುಂದರವಾಗಿ ಕಾಣ್ತೇವೆ. ಆಂಗ್ಲ ಭಾಷೆಯಲ್ಲಿ ಒಂದು ನುಡಿಗಟ್ಟಿದೆ, "We have best face for the photographer" ಅಂತ. ಅವನು ಫೋಟೋ ತೆಗಿತಾನೆ ಅಂದ್ರೆ ಹಸನ್ಮುಖಿಯಾಗಿ ಕೂತ್ಕೊಳ್ಳೋ ಅಂಥದ್ದು. ಆದರೆ ನಮ್ಮ ಒಳಗಡೆ ಅದೆಷ್ಟು ಹಾವು, ಚೇಳು, ಹುಲಿ, ಕರಡಿ ಮತ್ತಿತರ ಮೃಗಗಳು ಕೂತಿವೆ ಅಂತ ಹೇಳಿ ಬೇರೆಯವ್ರಿಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಮನುಷ್ಯ ಮೊದಲು ಬರೀ ಹೊರಗಡೆ ಸುಂದರವಾಗಿ ಕಾಣೋದು ಅಷ್ಟೇ ಅಲ್ಲ, ಒಳಗಡೆ ತನ್ನ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ಒಳಗಡೆ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಬೇಕಾದದ್ದೇನು ಅಂದರೆ ಸತ್ಯ, ಪ್ರಾಮಾಣಿಕತೆ, ನ್ಯಾಯ, ಅಹಿಂಸೆ, ಸಹಕಾರ, ಸೌಹಾರ್ದತೆ, ಈ ರೀತಿಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಾಗ ಅವನಲ್ಲಿರಬಹುದಾದಂಥ ಎಲ್ಲ ಕಲುಷಿತ ಭಾವನೆಗಳನ್ನು ಕಳ್ಕೊಂಡು ಆತೊಬ್ಬ ಆದರ್ಶ ಜೀವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ವ್ಯಕ್ತಿ ಆದರ್ಶ ಜೀವಿ ಆಗ್ತಾನೋ ಅವನು ಹೊರಗಿನ ಪ್ರಕೃತಿಯನ್ನು ಕೂಡ ಕಾಪಾಡ್ತಾನೆ. ಪ್ರಕೃತಿ ಬಹಳ ಮುಖ್ಯವಾದದ್ದು. ನಮ್ಮ ಗುಡ್ಡಗಳು, ಬೆಟ್ಟಗಳು, ಅರಣ್ಯ ಇವುಗಳ ಸಂರಕ್ಷಣೆ ಮಾಡಿದಾಗ ಮಾತ್ರ ನಾವು ನೆಮ್ಮದಿಯ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಷಾದದ ಸಂಗತಿ ಅಂತಂದ್ರೆ ಇವತ್ತು ಕಬಳಿಸುವ ಗುಣ ಮನುಷ್ಯನಿಗೆ ಅತಿಯಾಗಿದೆ. ಅದು ಬೆಟ್ಟ ಇರ್ಬೋದು, ಅರಣ್ಯ ಇರ್ಬೋದು, ಸಮುದ್ರ ಇರ್ಬೋದು, ನೆಲ, ಜಲ, ವಾಯು ಎಲ್ಲವನ್ನೂ ಕೂಡ ಕಲುಷಿತಗೊಳಿಸುವಂತಹ ದುಷ್ಟ ಮನಸ್ಸು ಮನುಷ್ಯನದಾಗ್ತಾ ಇದೆ. ನಮಗಿಲ್ಲಿ ಬಂದಾಗ ಯಾಕೆ ಸಂತೋಷ ಆಯ್ತು ಅಂತಂದ್ರೆ, ಇವತ್ತು ಇಲ್ಲಿ ಸುಮಾರು 5 ಎಕರೆ ಭೂಮಿ, ಆ ಭೂಮಿಯ ತಾಯಿಯ ಒಡಲನ್ನ ಬಗೆಯದೆ ಅದರ ಸೌಷ್ಠವನ್ನ ಕಾಪಾಡ್ಕೊಳ್ತಾನೆ ಏನು ಅದರಲ್ಲಿ ಬೆಳೆ ತೆಗಿಬಹುದು ಅಂತ ಆಲೋಚನೆ ಮಾಡಿದರು. ಅವರು ಇಲ್ಲಿ 9 ರೀತಿಯ ಹೊಂಡಗಳನ್ನ, ಚಿಕ್ಕ ಚಿಕ್ಕ ಹೊಂಡಗಳನ್ನ ಮಾಡಿದ್ದಾರೆ. ಸಹಜವಾಗಿ ಹರಿಯುವಂತ ಹಳ್ಳ, ಆ ಹಳ್ಳಕ್ಕೆ ಅಲ್ಲಲ್ಲೇ ಚೌಕಟ್ಟುಗಳನ್ನು ಹಾಕೊಂಡು ಆ ನೀರಿನ ಬಳಕೆಯಿಂದ ಪ್ರಕೃತಿ ತನ್ನಷ್ಟಕ್ಕೆ ತಾನೇ ಬೆಳಿಬೇಕು. ಮನುಷ್ಯ ಏನು ಮಾಡದೇ ಇದ್ರೆ ಪ್ರಕೃತಿ ಬಹಳ ಸುಂದರವಾಗಿರುತ್ತೆ. ಎಲ್ಲಿ ಮನುಷ್ಯ ಕಾಲಿಡ್ತಾನೋ ಅಲ್ಲಿ ನಾಶ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ಸಿದ್ಧಗಂಗಯ್ಯನವರು.
ಆ ಪ್ರಕೃತಿಯನ್ನ ನಾಶ ಮಾಡದೆ ಭೂಮಿ ಹೇಗಿದೆಯೋ ಹಾಗೆ ಉಳಿಸಿಕೊಂಡ್ರು. ಅವುಗಳ ನಡುವೆ ತೆಂಗು, ಮಾವು, ಹುಣಸೆ, ಹಲಸೆ ಮತ್ತಿತರ ಅಡಿಕೆಯೂ ಸೇರಿದ ಹಾಗೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಬಹಳ ಜನ ಇವನ್ನೆಲ್ಲ ಹುಚ್ಚ ಇರಬೇಕು ಅಂತ ಅನ್ಬೋದು. ಇದನ್ನೆಲ್ಲ ಬೆಳೆ ತೆಗೆದು ಎಲ್ಲಿ ಉಣ್ಣಕ್ಕಾಗುತ್ತೆ? 5-6 ವರ್ಷ ಕಾಯಬೇಕಾಗುತ್ತೆ. ತಾಳ್ಮೆನೂ ಬಹಳ ಮುಖ್ಯ. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ. ದಿಢೀರಂತ ಆದಾಯ ಪಡಿಬೇಕು ಅಂದ್ರೆ ಆ ವ್ಯಕ್ತಿ ದಿಢೀರಂತನೇ ಈ ಲೋಕ ಬಿಟ್ಟು ಹೋಗ್ಬಿಡ್ತಾನೆ. ಯಾಕೆಂದ್ರೆ ಇವತ್ತು ನಾವು ಊಟ ಮಾಡುವಂಥ ಆಹಾರ ಶುದ್ಧವಾದದ್ದೇನಲ್ಲ, ಅದು ವಿಷದಿಂದ ಕೂಡಿದೆ. ನಾವು ಒಂದು ರೀತಿಯಲ್ಲಿ ವಿಷಕಂಠರೇ ಆಗ್ತಾ ಇದ್ದೇವೆ. ಪ್ರತಿನಿತ್ಯ ಸ್ವಲ್ಪ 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 ವಿಷವನ್ನ ಸೇವಿಸ್ತಾ ಸೇವಿಸ್ತಾ ಅದು ರೂಢಿಯಾಗಿಬಿಟ್ಟಿದೆ. ಆದರೆ ನಿಜವಾಗ್ಲೂ ಕೂಡ ನಮಗೆ ಒಳ್ಳೆಯ ಆರೋಗ್ಯ ಬೇಕು ಅಂತಂದ್ರೆ ಒಳ್ಳೆಯ ಗಾಳಿ ಬೇಕು, ಒಳ್ಳೆಯ ನೀರು ಬೇಕು, ಒಳ್ಳೆಯ ಪರಿಸರ ಇರಬೇಕು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸಾವಯವ ಕೃಷಿಯಲ್ಲಿ ಬೆಳೆದಂಥ ಆಹಾರ ಪದಾರ್ಥಗಳನ್ನೇ ನಾವು ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಇವತ್ತು ಸಾವಯವ ಕೃಷಿ ತುಂಬ ಕಡಿಮೆ ಆಗ್ತಾ ಇದೆ. ಯಾವಾಗ ರಾಸಾಯನಿಕ ಕೃಷಿ ಬಳಕೆಯಲ್ಲಿ ಬಂತೋ ಆಗ ನಮಗೆ ಬಹಳ ಖುಷಿ ಆಯ್ತು ಎಲ್ಲರಿಗೂ. 10 ಕೆಜಿ 10 ಚೀಲ ರಾಗಿ ಬೆಳೆಯುವಂತಲ್ಲಿ 15 ಚೀಲ ಬೆಳಿಲಿಕ್ಕೆ ಶುರುವಾದ್ವಿ. 20 ಕ್ವಿಂಟಲ್ ಭತ್ತ ಬೆಳೆಯುವ ಸ್ಥಾನದಲ್ಲಿ 40 ಕ್ವಿಂಟಲ್ ಭತ್ತ ಬೆಳೀಲಿಕ್ಕೆ ಶುರುವಾದ್ವಿ. ಓ ಪರವಾಗಿಲ್ಲ, ಹೆಚ್ಚು ಆದಾಯ ಆಯಿತು, ನಮ್ಗೆ ಅನುಕೂಲ ಆಯಿತು ಸಾವಯವ ಕೃಷಿಗಿಂತ ಈ ರಾಸಾಯನಿಕ ಕೃಷಿ ಅಂತ.
ಎಲ್ಲ ಸರ್ ನಮ್ಮ ಬೆಲ್ಲ
ಆದ್ರೆ ಅದರ ದುಷ್ಪರಿಣಾಮ ಏನಾಗ್ಬೋದು ಅಂತ ಆಗ ನಾವು ಯೋಚನೆ ಮಾಡಲಿಲ್ಲ.
ನಮ್ಮ ಮುಂದೆ ಕೂತ್ಕೊಂಡಿದ್ದಾರೆ.
ಆ ಕೃಷಿಯಿಂದ ಮೊದಲನೇದಾಗಿ ನಮ್ಮ ಭೂಮಿ ಬರಡಾಗ್ತಾ ಹೊರಟು, ತನ್ನ ಸತ್ವವನ್ನ ಕಳ್ಕೊಳ್ತಾ ಹೊರಟು.
SDM ಕೂತ್ಕೊಳ್ಳಿ.
ಎರಡನೇದಾಗಿ ಕ್ರಿಮಿನಾಶಕಗಳನ್ನ ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಆಗ ಪ್ರಕೃತಿಯಲ್ಲಿರುವ ಅನೇಕ ಜೀವ ಜಂತುಗಳನ್ನ ಸಾಯಿಸಿದ್ವಿ. ಯಾವ ಜೀವ ಜಂತುಗಳು ನಮ್ಮ ಕೃಷಿಗೆ ಪರೋಕ್ಷವಾಗಿ ಸಹಾಯವನ್ನ ಮಾಡ್ತಾ ಇದ್ವೋ ಅಂಥ ಜೀವ ಜಂತುಗಳನ್ನೇ ಸಾಯಿಸಿ ಮತ್ತೆ ನಾವು ಒಳ್ಳೆ ಫಲ ಪಡಿಬೇಕು ಅಂತಂದ್ರೆ ಹೇಗೆ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ಭೂಮಿನೂ ಬರಡಾಯ್ತು, ನಾವು ಬೆಳೆಯಂತ ಬೆಳೆಯಲ್ಲಿ ಸತ್ವ ಇಲ್ಲದ ಹಾಗಾಯ್ತು.
ಕೂತ್ಕೊಳ್ರಿ, ಕೂತ್ಕೊಂಬ ಹೇಳೋರು
ಏನಪ್ಪ ಇವತ್ತು ತರಕಾರಿ ತಿಂದ್ರೂ ಅದರ ಸತ್ವ ಇಲ್ಲ, ಭತ್ತದ ಅನ್ನ ಮಾಡ್ಕೊಂಡು ಉಂಡ್ರೂ ಸತ್ವ ಇಲ್ಲ.
ಮೀಟಿಂಗ್
ಯಾಕೆ ಅಂದ್ರೆ ಎಲ್ಲಕ್ಕೂ ಅಳತೆ ಮೀರಿ ಕ್ರಿಮಿನಾಶಕಗಳನ್ನ ಸಿಂಪಡಿಸುವಂತ ವಾತಾವರಣ ನಿರ್ಮಾಣ ಆಯಿತು.
ರಾಜು ಅಂತೇಳಿ.
ಇದರ ಫಲವಾಗಿ ಮನುಷ್ಯನ ಆರೋಗ್ಯವು ಕೂಡ ಹದಗೆಡ್ಲಿಕ್ಕೆ ಶುರುವಾಯಿತು. ಈಗ ಎಷ್ಟೋ ಜನ ಮಕ್ಕಳನ್ನು ನೋಡ್ತಾ ಇದ್ದೇವೆ, ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ BP ಬರುತ್ತೆ, ಡಯಾಬಿಟಿಸ್ ಬರುತ್ತೆ, ಹೃದಯ ಕಾಯಿಲೆ ಬರುತ್ತೆ. ಹೀಗೆ ಅನೇಕ ರೀತಿಯ ಕಾಯಿಲೆಗಳು ಆವರಿಸಿಕೊಳ್ಳಿಕ್ಕೆ ಕಾರಣ ನಮ್ಮ ಆಹಾರ ಪದ್ಧತಿ. ನಾವೆಲ್ಲ ಒಂದು ರೀತಿ ಜಂಕ್ ಫುಡ್ ಅಂತ ಕರೀತಾರಲ್ಲ, ಅವುಗಳಿಗೆ ಅಂಟ್ಕೊಂಡ್ಬಿಟ್ಟಿದೀವಿ. ಮನೆಯಲ್ಲಿ ತಾಯಿ ಮಾಡುವಂತ ಆಹಾರ ಇವತ್ತು ರುಚಿಸ್ತಾ ಇಲ್ಲ ಅನೇಕ ಮಕ್ಕಳಿಗೆ. ಹೊರಗಡೆ ಪ್ಯಾಕೆಟ್ನಲ್ಲಿರೋದನ್ನೇ ತಿನ್ಬೇಕು ಅನ್ನುವಂಥ ಭಾವ. ಆ ಪ್ಯಾಕೆಟ್ನಲ್ಲಿರೋದ್ರಲ್ಲಿ ಎಷ್ಟು ಸತ್ವ ಇದೆ, ಅದು ಯಾವಾಗ ಮಾಡಿದ್ದು, ಅದರಿಂದ ಏನಾಗುತ್ತೆ, ಅದ್ರ ಬಗ್ಗೆ ನಾವು ಯಾರು ಕೂಡ ಚಿಂತನೆಯನ್ನ ಮಾಡ್ತಾ ಇಲ್ಲ. ಈಗ ನಾವು ಮಾಡಬೇಕಾಗಿರೋದು ಏನು ಅಂತಂದ್ರೆ, ಕೊನೆಯ ಪಕ್ಷ ನಮಗೆ ಬೇಕಾದಷ್ಟು ಸಾವಯವ ಕೃಷಿಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಒಮ್ಮೆ ನಮ್ಮ ಎಸ್ ಸಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಬುದ್ಧಿ ಬೆಂಗಳೂರಿನಲ್ಲಿ ನಾನು ಸೊಪ್ಪುಗಳನ್ನ ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ. ಯಾವ ಸೊಪ್ಪು ಅಂದ್ರೆ ಪ್ರತಿನಿತ್ಯ ಆಹಾರಕ್ಕಾಗಿ ಬಳಸೋ ಸಾರಿಗೆ, ಪಲ್ಯಕ್ಕೆ ಬಳಸುವಂತ ಸೊಪ್ಪು. ಯಾಕೆ ಅಂತ ಕೇಳಿದ್ವಿ. ಬುದ್ಧಿ ಎಲ್ಲ ಬೆಳೀತಾ ಇರುವಂಥದ್ದು ಈ ಚರಂಡಿ ನೀರಿನಲ್ಲಿ. ಅದು ಎಷ್ಟು ಇದಾಗಿರ್ತತೆ ಅಂದ್ರೆ, ಕೊತ್ತಂಬರಿ ತಗೊಂಡ್ರೆ ಆ ಕೊತ್ತಂಬರಿಗೆ ಇದು ಕೊತ್ತಂಬರಿ ಅಂತ ವಾಸನೆನೇ ಮೂಗ್ ಹತ್ರ ಇಟ್ಕೊಂಡ್ರು ಬರಲ್ಲ. ಅಂದ್ರೆ ನೋಡಿ ಹೇಗೆ ನಮ್ಮ ಕೊತ್ತಂಬರಿ ಕೂಡ ತನ್ನ ಸುವಾಸನೆಯನ್ನು ಕಳ್ಕೊಳ್ತಾ ಇದೆ. ಅದೇ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಬಂದ್ರೆ ಅಲ್ಲಿರುವಂಥ ಕೊತ್ತಂಬರಿ ಅಷ್ಟು ದೂರ ಇದ್ರೂ ಆ ಬೆಳೆ ನಮಗೆ ಮೂಗಿಗೆ ಸುಗಂಧ ಆವರಿಸುತ್ತೆ. ಈ ದೃಷ್ಟಿಯಲ್ಲಿ ಸಾವಯವ ಕೃಷಿ ಇವತ್ತು ಮತ್ತೆ ಬಹಳ ಅಗತ್ಯವಾಗಿ ಬೇಕಾಗಿದೆ. ಮರಳಿ ಮಣ್ಣಿಗೆ ಅಂತ ಹೇಳ್ತಾರಲ್ಲ, ಮರಳಿ ಮಣ್ಣಿಗೆ ಅಂದ್ರೆ ಸಾಯೋದು ಅಂತ ಅಲ್ಲ, ಆ ಮಣ್ಣಿನ ಸತ್ವವನ್ನು ಉಳಿಸ್ಕೊಂಡು ಅದರಲ್ಲಿ ಏನೇನು ಬೆಳೆ ಬೆಳಿಬೇಕು. ಇವತ್ತೆಲ್ಲ ಏಕ ಬೆಳೆಯ ಪದ್ಧತಿ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರು ಕೂಡ ಬರೀ ಈ ಮೆಕ್ಕೆಜೋಳ ಹಾಕಿದ್ರೆ ಮೆಕ್ಕೆಜೋಳ ಈ ಬರಡು ಭೂಮಿಯಲ್ಲಿ ಸ್ವಲ್ಪ ನೀರಾವರಿ ಇತ್ತು ಅಂದ ತಕ್ಷಣ ಅಲ್ಲಿ ಬರೀ ತೆಂಗು ಅಥವಾ ಈಗ ದಾಳಿಂಬೆ, ಹೀಗೆ ಒಂದೇ ರೀತಿಯ ಬೆಳೆಯನ್ನ ಬೆಳೀತಾ ಬೆಳೀತಾ ಅವು ಎಷ್ಟು ರೋಗಗಳಿಗೆ ಒಳಗಾಗ್ತದೆ ಅಂತ ನಮಗೆ ಅರ್ಥ ಆಗ್ತಾನೆ ಇಲ್ಲ. ನಿಮಗೆ ಒಂದು ದೃಷ್ಟಾಂತ ಕೊಡೋದಾದ್ರೆ, ಕಳೆದ 5-6 ವರ್ಷಗಳ ಹಿಂದೆ ಹೊಸದುರ್ಗ ತಾಲೂಕಿನಲ್ಲಿ ಒಂದು ದಾಳಿಂಬೆ ಬೆಳೆಯ ಕ್ರಾಂತಿನೇ ಶುರುವಾಗಿಬಿಡ್ತು. ಮಳೆ ಇಲ್ಲ, ಕಡಿಮೆ ಮಳೆ ಬಂದಾಗ ಹೆಚ್ಚು ಚೆನ್ನಾಗಿ ಬೆಳೆ ಬರುವಂಥದ್ದು ದಾಳಿಂಬೆ ಅಂತ ಹೇಳ್ಕೊಂಡು ಎಲ್ಲರೂ ದಾಳಿಂಬೆ ಶುರು ಮಾಡಿಬಿಟ್ರು.
ಅದರಿಂದ ಪ್ರೇರಿತರಾಗಿ ನಮ್ಮದೊಂದು ಬರಡು ಭೂಮಿ ಇತ್ತು, ಅದು ಚೌಡು ಭೂಮಿ, ಏನು ಒಂದು ಕರಿಕಿನೂ ಅದಕ್ಕೆ ಬೆಳೀತಾ ಇರಲಿಲ್ಲ. ನಾವು ಒಬ್ಬ ತಜ್ಞರನ್ನ ಕರೆಸಿ ಇದರಲ್ಲಿ ಏನಾದರೂ ದಾಳಿಂಬೆ ಬೆಳೀಲಿಕ್ಕೆ ಸಾಧ್ಯವಾ ಅಂತ ಕೇಳಿದ್ವಿ. ಖಂಡಿತ ಸಾಧ್ಯ ಬುದ್ಧಿ ಅಂದ್ರು. ಹೇಗೆ ಮಾಡೋದು? ಏನಿಲ್ಲ, ಒಂದೊಂದು ಟ್ರ್ಯಾಕ್ಟರ್ ಇದು JCBಯಿಂದ ಒಂದೆರಡು ಪುಟ್ಟಿ ಮಣ್ಣು ಮೇಲೆ ಎತ್ತಬೇಕು, ಹೊಸ ಮಣ್ಣನ್ನು ಅದಕ್ಕೆ ಹಾಕಬೇಕು, ಹಾಕಿದ್ರೆ ಉತ್ಕೃಷ್ಟವಾದ ಬೆಳೆ ಬೆಳಿಬೋದು. ಸರಿ, ನಾವು ಹಾಗೆ ಮಾಡಿದ್ವಿ. ಇಡೀ ಆ ತಾಲೂಕಿನಲ್ಲಿ ಯಾರೂ ಬೆಳೆದಿಲ್ಲ, ಅಷ್ಟು ಚೆನ್ನಾಗಿ ನಮ್ಮ ದಾಳಿಂಬೆ ಬಂತು. ಮೊದಲನೇ ವರ್ಷ ಪರ್ವ ಎಲ್ಲ ನಮ್ಗೆ ಸ್ವಲ್ಪ ನಾವು ಖರ್ಚು ಮಾಡಿದಂಥ ಆದಾಯ ಬಂತು. ಎರಡನೇ ವರ್ಷಕ್ಕೆ ಅದಕ್ಕೆ ಹುಳ ಬಿತ್ತು ಅಂತಂದ್ರೆ ನಾವು ಅದುವರೆಗೂ ಏನು ಪಡ್ಕೊಂಡಿದ್ವಿ ಆದಾಯ ಎಲ್ಲವೂ ವೇಸ್ಟ್ ಆಯಿತು. ಮೂರನೇ ವರ್ಷಕ್ಕೆ ಆ ಬೆಳೆಯನ್ನು ತೆಗೆದು ಹಾಕಿದ್ವಿ. ಯಾಕೆ ಈ ಮಾತುಗಳನ್ನು ಹೇಳ್ತೀವಿ ಅಂತಂದ್ರೆ, ಯಾವ ಪ್ರದೇಶಕ್ಕೆ ಯಾವ ಬೆಳೆ ಹೊಂದಾಣಿಕೆ ಆಗುತ್ತೆ ಅದನ್ನು ನಾವು ಯೋಚನೆ ಮಾಡಬೇಕು. ಅದರ ಜೊತೆಗೆ ಮಲ್ಟಿ ಕ್ರಾಪ್ಸ್ ಅಂತ ಹೇಳ್ತಾರಲ್ಲ, ಬಹುಮಹಡಿ ಬೆಳೆ ಪದ್ಧತಿ. ಹಿಂದೆ ನಮ್ಮಲ್ಲಿ 1 ಎಕರೆ ಜಮೀನಿದೆ ಅಂತಂದ್ರೆ ನಮ್ಮ ಹಿರಿಯರು ಅದರಲ್ಲಿ ಅಡಿಕೆ ಶೇಂಗಾ ಹಾಕ್ತಾ ಇದ್ರು, ಅವರೇ ಹಾಕ್ತಾ ಇದ್ರು.